ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮನೆಯ ಪ್ರೀತಿಯ ಸುಷ್ಮಾ ಮಾತಾಡ್ತಿರೋದು. ಸೊ ಯಾರೆಲ್ಲ ಫ್ರೆಂಡ್ಸ್ ನನ್ನ ಚಾನಲ್ನ ನೀವು ನೋಡ್ತಾ ಇದ್ದೀರಾ, ಸೊ ಎಲ್ಲರಿಗೂ ಚ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಸ್ಮಾರ್ಟ್ ಮಾ ಅಂದರೆ ಸ್ಮಾರ್ಟ್ ಕಾರ್ಡ್ ಬಗ್ಗೆ ತಿಳ್ಕೊಳ್ಳೋಣ. ಏನಪ್ಪ, ಸಾಕಷ್ಟು ಜನ ಕಮೆಂಟ್ ಮಾಡ್ತಾಯಿದ್ರಿ, ಸ್ಮಾರ್ಟ್ ಕಾರ್ಡ್ ಎಲ್ಲಿ ಸಿಗುತ್ತೆ, ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂದರೆ ನಿಮಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ಒಂದು ವರ್ಷದ ಹಿಂದೆಯಿಂದ ಕೂಡ ನಮ್ಮ ರಾಜ್ಯ ಸರ್ಕಾರದ ಅಂದರೆ ಕಾಂಗ್ರೆಸ್ ಸರ್ಕಾರ ಅಂದರೆ ಹೇಳ್ಕೊಂಡು ಬಂದಿದೆ, ಮಹಿಳೆಯರು ಏನು ಬ ಉಚಿತ ಬಸ್ ಪ್ರಯಾಣ ಮಾಡಿರೋ, ಸೊ ಆ ಒಂದು ಪ್ರಯಾಣಕ್ಕೆ ಆಧಾರ್ ಕಾರ್ಡ್ ಬದಲಿಗೆ ಸಾಕು ಅಂದರೆ ಶಕ್ತಿ ಸ್ಮಾರ್ಟ್ ಕಾರ್ಡು ಅಂತ ಹೇಳ್ಬಿಟ್ಟು ಅವರು ಅನೌನ್ಸ್ ಆಗಿತ್ತು. ಸೊ ಈಗ ಶಕ್ತಿ ಸ್ಮಾರ್ಟ್ ಕಾರ್ಡ್ ಓಕೆನಾ, ಅದು ಲೈಕ್ ಪ್ಯಾನ್ ಕಾರ್ಡ್ ಅಥವಾ ಎ ಟಿ ಎಮ್ ಕಾರ್ಡ್ ಥರನೇ ಮಾಡಿಕೊಡ್ತೀವಿ, ಅದನ್ನು ತೋರಿಸಿದ್ರೆ ನೀವು ಉಚಿತವಾಗಿ ಬಸ್ ಪ್ರಯಾಣ ಮಾಡ್ಬೋದು ಅಂತ ಹೇಳಿತ್ತು. ಸೊ ಇವಾಗ ಎಲ್ಲ ಕಡೆ ನೀವು ಯೂಟ್ಯೂಬ್ ಚಾನಲಲ್ಲಿ ನೋಡಿರ್ಬೋದು, ನ್ಯೂಸಲ್ಲಿ ನೋಡ್ತಾ ಇರ್ಬೋದು, ಕಾರ್ಡ್ ಜಾರಿಗೆ ತರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಿಮಗೂ ಕೂಡ ಕನ್ಫ್ಯೂಷನ್ ಸ್ಮಾರ್ಟ್ ಆಗಿದೆ, ಕನ್ಫ್ಯೂಷನ್ ಕೂಡ ನಿಮಗೆ ಸ್ಟಾರ್ಟ್ ಆಗಿದೆ ಓಕೆನಾ. ಸೊ ಎಲ್ಲಿ ಹೋಗ್ಬೇಕು, ತರಬೇಕು, ಅದಕ್ಕೆ ಎಷ್ಟು ರೂಪಾಯಿ ಕೊಡಬೇಕು ಅಂತ ಹೇಳ್ಬಿಟ್ಟು. ಸೊ ಇದರ ಬಗ್ಗೆ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಖಂಡಿತವಾಗ್ಲೂ ಕೊಡ್ತೀವಿ. ಆ್ಯಂಡ್ ಇದೆಷ್ಟು ಅಲ್ಲ, ಆಲ್ರೆಡಿ ಶಕ್ತಿ ಯೋಜನೆಯನ್ನು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವಂತ ನಮ್ಮ ಉಪ ಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸರ್ ಅವರು ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಏನಪ್ಪ ಅಂತ ಅಂದರೆ ಅದು ಪತ್ರಿಕೆ ಗೋಷ್ಠಿಯಲ್ಲೆಲ್ಲ ಸುದ್ದಿಯಾಗಿ ಆಗಿಬಿಟ್ಟಿದ್ದು. ಸೊ ಅದರ ಬಗ್ಗೆ ಕೂಡ ಇವಾಗ ಕ್ಲಾರಿಟಿ ಸಿಕ್ಕಿದೆ, ಅಂದರೆ ಶಕ್ತಿ ಯೋಜನೆ ಇರುತ್ತಾ ಅಥವಾ ಕ್ಯಾನ್ಸಲ್ ಆಗುತ್ತಾ ಅನ್ನೋದ್ರ ಬಗ್ಗೆ, ಅದರ ಬಗ್ಗೆ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿಯನ್ನು ಇವಾಗ ತಿಳ್ಕೊಳ್ಳೋಣ ಬರೋಣ. ಇದೆಲ್ಲ ವಿಷಯಗಳು ನಿಮಗೆ ಗೊತ್ತಾಗಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ ಮಧ್ಯ ಮಧ್ಯದಲ್ಲಿ ಎಲ್ಲೂ ಕೂಡ ವೀಡಿಯೋನ ಸ್ಕಿಪ್ ಮಾಡ್ದಿರ ನೋಡಬೇಕಾಗುತ್ತೆ. ನೀವು ಅರ್ಧಂಬರ್ಧಂ ಇನ್ಫಾರ್ಮೇಷನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫುಲ್ ಬಿಗಿನಿಂಗಿಂದ ನೀವು ಎಂಡ್ವರೆಗೂ ಕೂಡ ಫುಲ್ ವೀಡಿಯೋನ ವಾಚ್ ಮಾಡಿದರೆ ಮಾತ್ರ ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುವಂತಹ ಓಕೆನಾ. ಹಾಗಾದರೆ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಈಗಲೇ ನೀವು ಹೋಗಿ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಯೂಟ್ಯೂಬ್ ಚಾನಲ್ನ ಸಿಂಪಲ್ ಸುಷ್ಮಾ ಕನ್ನಡತಿ ಅಂತೇಳಿ. ಸೊ ಆಗೋದನ್ನು ಮಾತ್ರ ಮರಿಬೇಡಿ ನೀವು ಯೂಟ್ಯೂಬ್ ಚಾನಲ್ನ. ಯಾರೆಲ್ಲ ನೋಡ್ತಾ ಇದ್ದೀರಾ ಅವರಿಗೆಲ್ಲ thank you, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೂ ಕೂಡ thank you. ಬನ್ನಿ, ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಫಸ್ಟ್ ಮಾತಾಡ್ತೀನಿ, ಅದಾದಮೇಲೆ ಶಕ್ತಿ ಯೋಜನೆ ಬಗ್ಗೆ ನಿಲ್ಲಿಸ್ಬೇಕಾ ಕಂಟಿನ್ಯೂ ಮಾಡಬೇಕಾ ಅಂತ ಹೇಳಿಬಿಟ್ಟು ನಿಮಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರ, ಸಿದ್ದರಾಮಯ್ಯ ಸರ್ ಅವರಿಗೆ ಹಾಗೆ ಡಿ ಕೆ ಶಿವಕುಮಾರ್ ಅವರ ಬಗ್ಗೆ ಕೂಡ ಹಾಗೆ ಸ್ವಲ್ಪ ಕ್ಲಾಸ್ ತೊಗೊಂಡ್ಬಿಟ್ಟಿದ್ದಾರೆ ಓಕೆನಾ. ಅದರ ಬಗ್ಗೆ ಆಮೇಲೆ ಮಾತಾಡೋಣ. ಸೊ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಹೇಳಿದರೆ ಲೈಕ್ ಪಿಂಕ್ ಕಾರ್ಡ್ ಥರ ಇರುತ್ತೆ, ಅದು ನಿಮಗೆ ತೋರಿಸ್ತೀನಿ, ಇಲ್ಲಿ ಇಮೇಜ್ ಹಾಕ್ತೀನಿ ಓಕೆನಾ. ಸೊ ಇದನ್ನು ನೀವು ಸ್ಮಾರ್ಟ್ ಕಾರ್ಡ್ ನೋಡ್ಕೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ಶಕ್ತಿ ಯೋಜನೆ ಜಾರಿಗೆ ಬಂದಾಗ್ಲಿಂದನೇ ನಮ್ಮ ರಾಜ್ಯ ಸರ್ಕಾರ ಹೇಳ್ಕೊಂಡು ಬಂತು. ಇವಾಗ ಗೊತ್ತಿದೆ ನಿಮಗೆ, ಅವಾಗೆಲ್ಲ ಆಧಾರ್ ಕಾರ್ಡ್ ತೋರಿಸಿ ಓಡಾಡಬೇಕು ಅಂತ, ಈಗ ರೂಲ್ಸ್ ಮಾಡಿರಲಿಲ್ಲ. ಈ ರೀತಿ ಕಾರ್ಡ್ ಕೊಡಪ್ಪ ಅಂತ ಹೇಳ್ಬಿಟ್ಟು ಇಂಥವರಿಗೆ ಮಾತ್ರ ಉಚಿತ ಬಸ್ ಪ್ರಯಾಣ ಅಂತ ಹೇಳಿ ಹೇಳ್ಬಿಟ್ಟು ಸರ್ಕಾರನೇ ಹೇಳಿದಂಥದ್ದು ಓಕೆನಾ. ಇವಾಗ ಅದರ ಬಗ್ಗೆ ಯಾಕೆ ಮಾತುಕತೆ ಆಗ್ತಾ ಇದೆ ಅಂತಂತಂದರೆ, ಈ ರೀತಿ ಕಾರ್ಡನ್ನು ಕೊಡ್ತೀವಪ್ಪ, ಈ ಕಾರ್ಡ್ ಇದ್ದವರಿಗೆ ಮಾತ್ರ ಉಚಿತ ಬಸ್ ಪ್ರಯಾಣ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರವೇ ಹೇಳಿದಂಥದ್ದು. ಸೊ ಇವಾಗ ಅದರ ಬಗ್ಗೆ ಯಾಕೆ ಮಾತುಕತೆ ಮತ್ತು ಆಗ್ತಾ ಇದೆ? ಇಷ್ಟು ದಿನ ಆಧಾರ್ ಕಾರ್ಡ್ ತೋರಿಸ್ಕೊಂಡೆ ನಾವು ಚೆನ್ನಾಗಿ ಓಡಾಡ್ತಿದ್ವಲ್ಲ, ಅದೊಂಥ ಈಸಿ ಇತ್ತು ಅಂತ ಹೇಳಿ ನಮಗೆ ಅನ್ನಿಸ್ತಿದೆ. ಯಾಕಂತಂದರೆ ಶಕ್ತಿ ಯೋಜನೆ ಸ್ಮಾರ್ಟ್ ಕಾರ್ಡನ್ನ ನಾವು ಜಾರಿಗೆ ತರಬೇಕು ಅಂದ್ಬಿಟ್ಟು ಒಂದು ವರ್ಷ ಆದಮೇಲೆ ಮತ್ತು ಯೋಜನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ನಿಮಗೆ ಕಳೆಯ ವಿಡಿಯೋದಲ್ಲಿ ಒಂದರಲ್ಲಿ ಹೇಳಿದೆ, ನಿಮಗೆ ಒಂದು ಕಂಡಕ್ಟರ್ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಜಿ ಝೀರೋ ಬಿಲ್ ಟಿಕೆಟ್, ಮಹಿಳೆಯರಿಗೆ ಉಚಿತ ಟಿಕೆಟ್ ಏನಿರುತ್ತೆ ಅದನ್ನು ಪುರುಷರಿಗೆ ಕೊಡೋದು, ಪುರುಷರ ಹತ್ರ ದುಡ್ಡು ಇಸ್ಕೊಳ್ಳೋದು, ಅದೇ ರೀತಿ ಟಿಕೆಟನ್ನು ಉಚಿತವಾಗಿ ಟಿಕೆಟ್ ಕೊಡೋದು. ಈ ಪುರುಷರು ಕೊಡೋ ದುಡ್ಡು ಕಂಡಕ್ಟರ್ಗೆ ಉಳಿಯುತ್ತೆ ಅಂತೇಳಿ ಕೊಟ್ಟಾಗ ಏನಾಗುತ್ತೆ, ಫ್ರೀ ಝೀರೋ ಬಿಲ್ ಟಿಕೆಟ್ ಅಂತ ಅಂದರೆ ಅದು ಸರ್ಕಾರಕ್ಕೆ ಹೊರೆ ಬೀಳುತ್ತೆ. ಸೊ ಈ ರೀತಿ ಮೋಸ ಮಾಡ್ತಾ ಇರೋದು ವಿಷಯಗಳು ಈಗ ಆಲ್ರೆಡಿ ಕಂಡು ಬರ್ತಾ ಇದು. ಸೊ ಇದೆಲ್ಲ ಕಡೆ ಪಬ್ಲಿಕ್ ಕೂಡ ಆಯಿತು. ಹಾಗೆ ನಂಜನಗೂಡಲ್ಲಿ ಇದು ನಡೆದಿತ್ತಂದು ಅಲ್ಲಿಯೇ ಡಿಪೋ ಮ್ಯಾನೇಜರ್ಗೆ ಕಂಪ್ಲೀಟ್ ಎಲ್ಲ ಅಂದರೆ ಕಂಪ್ಲೇಂಟ್ ಎಲ್ಲ ಮಾಡಿದರು ಕಂಡಕ್ಟರ್ಗೆ. ಕಂಡಕ್ಟರ್ ಮೇಲೆ ಅಂದರೆ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ಕೂಡ ತೊಗೊಂಡಾಯಿತು. ಸೊ ಇದೇ ರೀತಿ ಮುಂದೆ ಇನ್ನೂ ಮಾಡಬಾರ್ದಲ್ವ ಕಂಡಕ್ಟರ್ ಅಥವಾ ಡ್ರೈವರ್ಗಳು. ಇದು ಸರ್ಕಾರಕ್ಕೆ ಇವರು ಮೋಸ ಮಾಡ್ತಾರೆ ಅಂತ ಜನಗಳಿಗೆ ಈ ರೀತಿ ಮೋಸ ಮಾಡ್ತಾ ಇದ್ದಾರೆ ಅಂತ ಹೇಳಿ ಗೊತ್ತಾಗಿದೆ. ಇದನ್ನು ನಾವು ಇಲ್ಲಿಗೆ ನಿಲ್ಲಿಸೋಣ. ಯಾಕಂದರೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಕೊಟ್ಟರೆ ಕಾ ಅಂದರೆ ಕಂಡಕ್ಟರ್ಗಳು ಮೋಸ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ನಿರ್ಧಾರವನ್ನು ಮಾಡಿದ್ದಾರೆ. ಹಾಗಾದರೆ ಹೇಗೆ ಮೋಸ ಮಾಡೋಕ್ಕಾಗೋದಿಲ್ಲ ಮತ್ತು ಅವರು ಹೇಗೆ ಕೆಲಸವನ್ನು ಮಾಡ್ಬೋದು ಅಲ್ವಾ? ಸ್ಮಾರ್ಟ್ ಕಾರ್ಡಲ್ಲಿ ಲೈಕ್ ಅದು ಎ ಟಿ ಎಮ್ ಕಾರ್ಡ್ ಥರ ಕೊಡಬೇಕು ಅಂತ ಹೇಳಿ ಡಿಸೈನ್ ಮಾಡಿದ್ದಾರೆ. ಅದರಲ್ಲಿ ನಿಮ್ಮ ಹೆಸರು, ಮಹಿಳೆ ಯಾರಿದ್ದಾರೆ ಅವರ ಹೆಸರು ಬಂದಿರುತ್ತೆ, ಹಾಗೆ ಅಡ್ರೆಸ್ ಇರುತ್ತೆ. ಸೊ ಅದರ ಜೊತೆಗೆ ನಿಮಗೊಂದು ಸ್ಕ್ಯಾನರ್ ಕೊಡ್ತಾರೆ, ಅದು ಡಿಜಿಟಲ್, ಓಕೆನಾ? ಸೊ ಅಲ್ಲಿ ಸ್ಕ್ಯಾನ್ ಮಾಡಿದ್ರೆ ಗೊತ್ತಾಗುತ್ತೆ ನೀವು ಎಲ್ಲಿಂದ ಎಲ್ಲಿಗೆ ಪ್ರಯಾಣ ಮಾಡಿದ್ರಿ, ಎಷ್ಟು ಬಸ್ಸು ಅಂತ ಹೇಳ್ಬಿಟ್ಟು ನಿಮಗೆ ಚಾರ್ಜ್ ಗೊತ್ತಾಗುತ್ತೆ. ಅಂದರೆ ಎಷ್ಟು ಬಸ್ ಚಾರ್ಜ್ ಅಲ್ಲಿಗೆ ಖರ್ಚು ಆಯಿತು ಪ್ರತಿಯೊಂದು ಕೂಡ ಅಲ್ಲಿ ಅಂದರೆ ಇನ್ಸ್ಟ್ರಡಕ್ಷನ್ ಆಗೋ ಥರ ಆ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡನ್ನ ರೆಡಿ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಹೇಳ್ತಾ ಇದೆ. ಆಗ ಪುರುಷರ ಹತ್ರ ಅದು ದುಡ್ಡನ್ನು ಕಲೆಕ್ಟ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಪುರುಷರಿಗೆ ಕರೆಕ್ಟಾಗಿ ದುಡ್ಡು ತೊಗೊಂಡು ಟಿಕೆಟ್ ಏನು ಕೊಡ್ತಾರೋ ಅದನ್ನೇ ಕೊಡಬೇಕು. ಮಹಿಳೆಯರು ಎಲ್ಲಿಂದ ಎಲ್ಲಿಗೆ ಹತ್ತಿದ್ರು, ಎಲ್ಲಿಂದ ಇಳಿದ್ರು, ಅವರ ಊರು ಯಾವುದು ಪ್ರತಿಯೊಂದು ಕೂಡ ಅಲ್ಲಿ ಸ್ಕ್ಯಾನ್ ಆಗಿರುತ್ತೆ. ಆಗ ಕಂಡಕ್ಟರ್ಸ್ಗಳು ಖಂಡಿತವಾಗ್ಲೂ ಸಿಗಲ್ಲ ಆಗೋ ಥರ. ಆ ಕಾರಣದಿಂದಾಗಿ ಇನ್ನಷ್ಟು ಯಾವುದೇ ರೀತಿ ಮೋಸ ಆಗಬಾರ್ದು ಅಂತ ಹೇಳ್ಬಿಟ್ಟು ಸ್ಮಾರ್ಟ್ ಕಾರ್ಡ್ನ ಆದಷ್ಟು ಬೇಗ ಜಾರಿಗೆ ತರ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೋಗಿ ತ ತೊಗೊಬೇಕು ಅಂತ ಹೇಳಿ ಕೇಳ್ತಾ ಇದ್ರು. ಇನ್ನು ಅದು ಕಾರ್ಡ್ ಫ್ರೀ ಆಗಿಲ್ಲ, ಓಕೆನಾ, ಈ ರೀತಿ ಮಾಡಬೇಕು ಅಂತ ಹೇಳಿ ಮಾತುಕತೆ ಆಗಿದೆ. ಹಾಗಾಗಿ ಆ ಕಾರ್ಡ್ನ ಬೆಲೆ ಒಂದು ಹದಿನಾರು ರೂಪಾಯಿ, ಓಕೆನಾ, ಅಂದರೆ ಹದಿನಾರು ಇದೆ. ಅದು ಜನಗಳೇ ಹದಿನಾರು ರೂಪಾಯಿ ಕೊಟ್ಟು ಕಾರ್ಡನ್ನು ತೊಗೋಬೇಕು, ಅಥವಾ ಸರ್ಕಾರನೇ ಅದಕ್ಕೆ ಹದಿನಾರು ರೂಪಾಯಿ ಕೊಟ್ಟು ಎಲ್ಲ ಕಾರ್ಡನ್ನು ಫ್ರೀ ಅಂತ ಹೇಳಿಬಿಟ್ಟು ಕೊಡ್ಬೋದು ಆಗಿದೆ. ಬಟ್ ಗೊತ್ತಿಲ್ಲ ನೆಕ್ಸ್ಟ್ ಏನಾಗುತ್ತೆ, ಕನ್ಫ್ಯೂಷನಲ್ಲಿದೆ. ಸೊ ನೀವು ಏನು ಮಾಡಬೇಕು ಅಂತಂದ್ರೆ ತಿಂಗಳಿಗೆ ಒಂದು ಸತಿ ಏನಾದರೂ ರೀಚಾರ್ಜ್ ಮಾಡೋ ಥರ ಹದಿನಾರು ರೂಪಾಯಿ ಕೊಟ್ಟು ಕೊಟ್ಟು ನಾವು ರೀಚಾರ್ಜ್ ಮಾಡಬೇಕಾ ಅಥವಾ ಒಂದೇ ಸತಿ ಹದಿನಾರು ರೂಪಾಯಿನ ಪೇ ಮಾಡಿಬಿಟ್ಟು ಏನು ಬೆಂಗಳೂರು ಒನ್ ಕೇಂದ್ರದಲ್ಲಿದೆ ಅಥವಾ ಗ್ರಾಮವನ್ನು ಕಚೇರಿಯಲ್ಲೋ ಕರ್ನಾಟಕವನ್ನಲ್ಲಿ ಏನಾದರೂ ತಗೊಬರ್ಬೇಕಾ, ಅದರ ಬಗ್ಗೆ ಖಂಡಿತವಾಗ್ಲೂ ಯಾವುದೇ ರೀತಿ ಕ್ಲೂನ ಕೊಟ್ಟೇ ಇಲ್ಲ. ಸೊ ಸರ್ಕಾರ ಒಟ್ಟಾರೆ ನಾವು ಈ ರೀತಿಯಾಗಿ ಡಿಜಿಟಲ್ ಹಾಗೆ ಏನು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಹೇಳ್ಬಿಟ್ಟು ಇನ್ನು ಮುಂದೆ ಸದ್ಯದಲ್ಲೇ ನಿಮಗೆ ಅಂದರೆ ಓಕೆನಾ ಸದ್ಯದಲ್ಲೇ ಜಾರಿಗೆ ತರ್ತೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಒಟ್ಟಾರೆ ಹದಿನಾರು ರು ಇರುತ್ತೆ ಅಂತ ಹೇಳಿದ್ದಾರೆ. ಸೊ ಖಂಡಿತವಾಗ್ಲೂ ಜಾರಿಗೆ ಬಂದ ಮೇಲೆ ನಾನು ಹೇಳ್ತೀನಿ ಎಲ್ಲಿಗೆ ಹೋಗಿ ಕಲೆಕ್ಷನ್ ಮಾಡ್ಕೋಬೇಕು, ಹದಿನಾರು ಕೊಡಬೇಕಾ ಬೇಡವಾ, ಎಲ್ಲ ವಿಷಯಗಳನ್ನ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇಷ್ಟೇ ಮಾಹಿತಿ ಬಂದಿರೋದು. ಹಾಗೆ ಏನು ಶಕ್ತಿ ಯೋಜನೆ ನಿಲ್ಲಿಸಬೇಕು ಅಂತ ಹೇಳಿ ಚರ್ಚೆ ಆಗ್ತಾ ಇಲ್ಲ. ಸ್ವಂತ ನಮ್ಮ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟಿದ್ರಲ್ವ, ಅದಕ್ಕೆ ವಿರುದ್ಧವಾಗಿ ನಮ್ಮ ಕುಮಾರಸ್ವಾಮಿ ಸರ್ ಅವರು ಕೂಡ ತುಂಬಾ ಮಾತುಕತೆ ಆಡಿದರು. ನೋಡಿದರೆ ಇವರು ಎಂಥ ಮೋಸ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಅವರು ಇಷ್ಟು ದಿನ ಕೊಟ್ಟರು, ಈಗ ಏನೋ ಕಳ್ಳಗೊಂದು ಪಿಳ್ಳೆ ನೆವ ಅನ್ನೋ ಥರ ಏನೋ ಈಗ ಶಕ್ತಿ ಯೋಜನೆ ನಿಲ್ಲಿಸ್ತಾರಂತೆ, ಮಹಿಳೆಯರೇ ಬಂದು ಹೇಳ್ತಾ ಇದ್ದಾರಂತೆ ಇವರಿಗೆ ಶಕ್ತಿ ಯೋಜನೆ ನಿಲ್ಲಿಸಲು ಅಂದ್ಬಿಟ್ಟು. ಸೊ ದೇವರೇ ಬಂದು ಕನಸಲ್ಲಿ ಹೇಳಿದ್ರು ಅನಿಸುತ್ತೆ ಇವರಿಗೆ, ಶಕ್ತಿ ಯೋಜನೆ ಸ್ಮಾರ್ಟ್ ಮಾಡಿಸ್ಬಿಡಪ್ಪ, ಮಹಿಳೆಯರಿಗೆ ತೊಂದರೆ ಆಗ್ತಾ ಇದೆ ಅಂದ್ಬಿಟ್ಟು. ಒಟ್ಟಾರೆ ಅವರ ಹತ್ರ ದುಡ್ಡಿಲ್ಲ, ಅವರು ಕ್ಯಾನ್ಸಲ್ ಮಾಡಬೇಕು, ಆ ಕಾರಣದಿಂದಾಗಿ ಈ ರೀತಿ ಅಂದರೆ ಏನಿದೆ ನಿಮ್ಮ ಮೇಲೆ ಎತ್ತಾಕ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನಿಮ್ಮ ತಲೆ ಮೇಲೆ ತರ್ತಾ ಇದ್ದಾರೆ, ಅದನ್ನು ಮಹಿಳೆಯರೇ ಹೇಳಿದ್ದಾರೆ ಅಂದ್ಬಿಟ್ಟು ಅಂತ ಕುಮಾರಸ್ವಾಮಿ ಸರ್ ಅವರು ಹೇಳ್ತಾ ಇರೋದು. ಸೊ ಇದನ್ನೆಲ್ಲ ಗಮನಿಸುವಂಥ ನಮ್ಮ ಕಾಂಗ್ರೆಸ್ ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದು ಮಾತನ್ನು ಹೇಳಿದ್ದಾರೆ.
ಅಂದರೆ ಹೇಳಿದರು ಅಂತಲೇ ಅನ್ಕೋ ಹೇಳ್ಬೋದು. ಸೊ ಅಂದರೆ ಡಿ ಕೆ ಅಂದರೆ ಶಿವಕುಮಾರ್ ಅವರು ಏನು ಅಂದರೆ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸರ್ ಅವರಿಗೂ ಕೂಡ ಏನು ಏನು ಅಂದರೆ ನಡೀತಾ ಇದೆ ಇದು, ನಮ್ಮ ಹತ್ರ ದುಡ್ಡು ಅಂದರೆ ದುಡ್ಡು ಅಂದರೆ ಹತ್ರ ದುಡ್ಡು ದುಡ್ಡಿತ್ತಾ ಇಲ್ಲ ಸರ್ಕಾರದ ಬಳಿ ದುಡ್ಡೇ ಇದೆ ಅಂತ ಹೇಳಿದರೆ ಮಾತ್ರ ನೀವು ಐದು ಸ್ಕೀಮ್ಗಳನ್ನು ಅನೌನ್ಸ್ ಮಾಡಬೇಕಿತ್ತು. ನಿಮ್ಮ ಹತ್ರ ದುಡ್ಡಿಲ್ಲ ಅಂತಂದರೆ ಯಾಕೆ ಐದು ಗ್ಯಾರಂಟಿ ಸ್ಕೀಮ್ನ ಕೊಟ್ಟರೆ ಜನಗಳಿಗೆ? ಒಂದೇ ಕೊಡಿ, ನಿಮ್ಮ ಹತ್ರ ಬಜೆಟ್ ಏನಿದೆ ಅದನ್ನು ಮಾತ್ರ ನೀವು ಘೋಷಣೆ ಮಾಡಬೇಕು. ಅದು ಬಿಟ್ಟು ಬಜೆಟ್ ಇಲ್ಲ ಅಂತಂದರೆ ಇವೆಲ್ಲ ಕೊಟ್ಬಿಟ್ಟು ಜನಗಳಿಗೆ ಆಮೇಲೆ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಎಲ್ಲರ ಎಲ್ಲ ಹೇಳಬಾರ್ದು ಅಂತ ಹೇಳ್ಬಿಟ್ಟು ಅವರಿಗೆ ಹೇಳಿದಾಗ ಈ ಕಡೆ ನಮ್ಮ ಸಿದ್ದ ಸಿ ಎಂ ಸಿದ್ದರಾಮಯ್ಯ ಅವರು ಆಗಿರ್ಬೋದು ಅಥವಾ ಡಿ ಕೆ ಶಿವಕುಮಾರ್ ಸರ್ ಆಗಿರ್ಬೋದು, ಏನು ಹೇಳಿದಂದರೆ ಒಂದೇ ಮಾತು, ಇಲ್ಲ ನಾವು ಸುಮ್ಮನೆ ಹೇಳಿಕೆ ಕೊಟ್ಟೆ ಅಂದರೆ ಮರು ಅಂತ ಏನು ಹೇಳ್ತಿದ್ದಾರೆ,
ಮರುಪರಿಶೀಲನೆ ನಡೆಸ್ತೇವೆ ಅನ್ನುವ ಹೊರತು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿಲ್ಲ. ನಾವು ಯಾವುದೇ ಕಾರಣಕ್ಕೂ ಕೂಡ ಐದು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸೋದು ಇಲ್ಲ ಅಂತ ಹೇಳ್ಬಿಟ್ಟು ಸೊ ಎಲ್ಲ ವಿಡಿಯೋ ಮುಂದಿನ ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಐದು ಗ್ಯಾರಂಟಿ ಯೋಜನೆಗಳು ಖಂಡಿತವಾಗ್ಲೂ ನಿಲ್ಲೋದಿಲ್ಲ. ಶಕ್ತಿ ಯೋಜನೆ ಓಕೆನಾ, ಮಹಿಳೆಯರೇ ನಮಗೆ ಇಲ್ಲಪ್ಪ, ನಮ್ಗೆ ಆಗೋದೇ ಇಲ್ಲ, ರಶ್ ಇರುತ್ತೆ, ನಾವು ದುಡ್ಡು ಕೊಟ್ಟೆ ಪ್ರಯಾಣ ಮಾಡ್ತೀವಿ ಅನ್ನೋರು ಯಾರಾದರೂ ಇದ್ದರೆ ನೀವು ದುಡ್ಡು ಕೊಟ್ಟೆ ಪ್ರಯಾಣ ಮಾಡಿ, ಶಕ್ತಿ ಯೋಜನೆ ಇದ್ದೇ ಇರುತ್ತೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ. ನಾವು ಮಾಡಿರೋದು ಬಡವರ ಬಡವರಿಗೋಸ್ಕರ, ಜನರಿಗೆ ಅನುಕೂಲ ಆಗುವಂಥ ಹೋಗಲಿ, ಬಡವರು ಇದ್ದರು, ನೀವು ತುಂಬ ಶ್ರೀಮಂತರಿದ್ದೀರಾ, ನಿಮಗೆ ಎಲ್ಲರೂ ಅಂದರೆ ಎಲ್ಲನೂ ಇದೆಯಾ, ಸೊ ನೀವು ಅದನ್ನು ದುಡ್ಡು ಕೊಟ್ಟೆ ಯೂಸ್ ಮಾಡ್ಕೊಳ್ಳಿ. ಅನುಕೂಲ ವಸ್ತುವರಿ ಇದ್ದೀರಾ ಅಂತ ಹೇಳಿದರೆ ನೀವು ದುಡ್ಡು ಕೊಟ್ಟು ಪ್ರಯಾಣ ಮಾಡಿ, ತೊಂದರೆ ಇಲ್ಲ, ಪರವಾಗಿಲ್ಲ. ಈಗ ಸರ್ಕಾರ ಹೇಳ್ತಾ ಇದೆ, ಹಾಗಾಗಿ ಶಕ್ತಿ ಯೋಜನೆ ಕೂಡ ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಬಟ್ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಖಂಡಿತ ತೊಂದರೆ ಆಗುತ್ತೆ, ಯಾಕಂದರೆ ಮಹಿಳೆಯರೇ ಎಲ್ಲ ಕಡೆ ತುಂಬಿಕೊಂಡಿದ್ದಾಗ ವಿದ್ಯಾರ್ಥಿಗಳು ಕಂಡಕ್ಟರ್ ಟೈಮ್ಗೆ ಸ್ಕೂಲ್ ಕಾಲೇಜ್ಗಳಿಗೆ ಹೋಗೋಕ್ಕೆ ಆಗೋದಿಲ್ಲ. ಸೊ ಆದರೆ ಏನು ಮಾಡೋಕ್ಕಾಗಲ್ಲ, ಸರ್ಕಾರ ಕ್ಯಾನ್ಸಲ್ ಮಾಡಲ್ಲ ಅಂದಾದ್ಮೇಲೆ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಮಲ್ಲಿಕಾರ್ಜುನ ಖರ್ಗೆ ಅವರು ಇನ್ನೊಂದು ಮಾತು ಹೇಳಿದ್ದಾರೆ. ಈಗ ಈಗ ಮಹಾರಾಷ್ಟ್ರದಲ್ಲೇ ಈ ರೀತಿ ಗ್ಯಾರಂಟಿ ಯೋಜನೆ ಸ್ಕೀಮ್ಗಳು ಬರ್ತಾ ಇದೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೋಡಿಬಿಟ್ಟು ಈ ರೀತಿ ಕೊಟ್ಟಿದ್ದಾರೆ, ಜನಗಳಿಗೆ ಉಪಯೋಗ ಆಗೋ ರೀತಿ ನಾವು ಕೂಡ ಕೊಡಬೇಕು ಅಂತ ಹೇಳಿ ಹೋರಾಡ್ತಿದ್ದಾರೆ. ನಾನು ಅವರಿಗೂ ಕೂಡ ಹೇಳಿರೋದು ಒಂದೇ ಮಾತು, ನೀವು ಐದು ಯೋಜನೆ ಕೊಡ್ತೀವಿ ಅಂತ ಅಥವಾ ಹತ್ತು ಕೊಡ್ತೀವಿ, ಇಪ್ಪತ್ತು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಜನಗಳಿಗೆ ಅನೌನ್ಸ್ ಮಾಡಬೇಡಿ. ಸೊ ನಾವು ಗೆಲ್ಲಬೇಕು ಅನ್ನೋ ಒಂದೇ ಆಸೆ ಎಲ್ಲರಿಗೂ ಇರುತ್ತೆ, ಹಂಗಾಗಿ ಅನೌನ್ಸ್ ಮಾಡಿ ಮಾಡಿಬಿಟ್ಟು ಮುಂದೆ ಏನು
ನಿಮ್ಮ ಹತ್ರ ಬಜೆಟ್ ಇರುತ್ತೋ ಅದನ್ನು ನೋಡ್ಕೊಂಡು ನೀವು ಹೇಳಿದರೆ ಜನಗಳ ಒಂದು ಗುರಿಗೆ ನಾವು ತುತ್ತಾಗಬೇಕಾಗುತ್ತೆ. ಅಥವಾ ಇನ್ಯಾವತ್ತೂ ನಮ್ಮ ಪಕ್ಷವನ್ನು ಜನಗಳು ನಂಬೋದಿಲ್ಲ. ನಿಮ್ಮ ಹತ್ರ ಬಜೆಟ್ ಇದೆಯಾ, ಸರ್ಕಾರದಲ್ಲಿ ಅಷ್ಟು ಹಣ ಇರೋ ಇದೆಯಾ, ಸೊ ಎಷ್ಟು ಹಣಕ್ಕೆ ಎಷ್ಟು ಗ್ಯಾರಂಟಿಗಳನ್ನ ನೀವು ಕೊಟ್ಟರೆ ಒಳ್ಳೆಯದಾಗುತ್ತೆ ಅಂತ ಯೋಚನೆ ಮಾಡಿಬಿಟ್ಟು ಅನೌನ್ಸ್ ಮಾಡಿ. ಒಂದು ಆಗುತ್ತಾ ಒಂದು ಅನೌನ್ಸ್ ಮಾಡಿ, ಎರಡು ಆಗುತ್ತಾ ಅನೌನ್ಸ್ ಮಾಡಿ, ಗ್ಯಾರಂಟಿ ಕೊಡ್ತೀವಂತ ಅನೌನ್ಸ್ ಮಾಡಿ, ಅಥವಾ ಸಿಕ್ಕಾಪಟ್ಟೆ ಕೊಡ್ತೀವಂತ ಹೇಳ್ಬಿಟ್ಟು ಮುಂದೆ ಪ್ರಾಬ್ಲಮ್
ಮುಂದೆ ಸುಮ್ಮನೆ ಪ್ರಾಬ್ಲಮ್ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಎಷ್ಟಾಗುತ್ತೋ ನಿಮಗೆ ಒಂದಾದರೆ ಒಂದನ್ನೇ ಅನೌನ್ಸ್ ಮಾಡಿ, ಎರಡಾದರೆ ಎರಡನ್ನೇ ಅನೌನ್ಸ್ ಮಾಡಿ ಅಂತ ಹೇಳ್ತಾ, ನೆಕ್ಸ್ಟು ನಿಮಗೆ ಈ ಮಾಹಿತಿ ಉಪಯೋಗ ಆಗಿದೆ ಅಂತ ಅಂದ್ಕೊತೀನಿ. ಸೊ ಉಪಯೋಗ ಆಗಿದೆ ಅಂತ ಅನಿಸಿದ್ರೆ ಲೈಕ್ ಹಾಗೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸೊ ಸ್ಮಾರ್ಟ್ ಕಾರ್ಡ್ ಯೋಜನೆ ಬಿಡ್ತಾರೆ. ಸೊ ಬಂದಾಗ ನಾವು ಹೇಳ್ತೀನಿ ಎಲ್ಲಿಗೆ ಹೋಗಿ ನೀವು ಕಲೆಕ್ಟ್ ಮಾಡ್ಕೋಬೇಕು, ಯಾವ ಥರ ಇದು ಮಾಡಬೇಕು ಅಂತೇಳಿ. ಓಕೆನಾ? ಈ ಮಾಹಿತಿ ಇಷ್ಟ ಆಗಿದ್ದಿದ್ರೆ ಒಂದು ಶೇರನ್ನು ಮಾಡಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳ್ತಾ, thank you so much.